ಸಾರ್ವಜನಿಕರೇ ಗಮನಿಸಿ ಹೊಸ ವರ್ಷದ ಸಂಭ್ರಮ ಆಚರಣೆಗೆ ನೀವು ಪ್ಲ್ಯಾನ್ ಮಾಡ್ತಿದ್ದೀರಾ ಜಾಲಿ ರೈಡ್ ಔಟ್ಡೋರ್ ಪಾರ್ಟಿ ಮಾಡೋಕ್ಕೆ ರೆಡಿ ಆಗ್ತಾ ಇದ್ದೀರಾ ಹಾಗಾದರೆ ಇದನ್ನು ಒಮ್ಮೆ ಗಮನಿಸಿ ನಿಮ್ಮ ಈ ಪ್ಲ್ಯಾನ್ ಫ್ಲಾಪ್ ಆಗಬಹುದು ಈ ನಿಮ್ಮ ನಿರ್ಧಾರಗಳು ತಪ್ಪು ಆಗಬಹುದು ಈ ನಿಯಮಗಳನ್ನು ಮೀರಿದರೆ ದಂಡ ಬೀಳೋದು ಪಕ್ಕಾ ಹಾಗೆಲ್ಲ ಆಗಬಾರ್ದು ಅಂದರೆ ನಿಮ್ಮ ಪ್ಲಾನ್ ಪಕ್ಕ ಆಗಿರಲಿ ಹೊಸ ವರ್ಷ ಆರಂಭ ನಿಮ್ಮ ಖುಷಿ ಹೆಚ್ಚಿಸಲಿ ಎಚ್ಚರಾಮ ಹೊಸ ವರ್ಷ ಆಚರಣೆ ಹಿನ್ನೆಲೆಯಲ್ಲಿ ಹಾಸನ ಜಿಲ್ಲಾ ಪೊಲೀಸ್ ವತಿಯಿಂದ ನಾವು ಬಂದೋಬಸ್ತ್ ಹಿನ್ನೆಲೆಯಲ್ಲಿ ಸುಮಾರು ಐನೂರು ಹೆಚ್ಚು ಜನ ಪೊಲೀಸ್ನವರು ಹೋಮ್ ಗಾರ್ಡ್ಸ್ ಡಿ ಆರ್ ತುಕಡಿ ಮತ್ತು ಕೆ ಎಸ್ ಆರ್ ಪಿ ತುಕಡಿನೂ ಈಗಾಗಲೇ ನಾವು ಡೆಪ್ಲಾಯ್ಮೆಂಟನ್ನು ಮಾಡಿದ್ದೀವಿ ಈ ಹಿನ್ನೆಲೆಯಲ್ಲಿ ಏನು ನಮ್ಮದು ಆಚರಣೆ ಸಮಯದಲ್ಲಿ ಕೆಲವೊಬ್ಬರು ಓವರ್ ಸ್ಪೀಡಿಂಗ್ ಇಲ್ಲ ಜಾಲಿ ರೈಡ್ ಅಂತ ಬೇಗ ಹೋಗ್ತಾರೋ ಅದನ್ನ ಕಂಟ್ರೋಲ್ ಮಾಡಕ್ಕೆ ಈಗಾಗಲೇ ನಾವು ಡ್ರಂಕ್ ಡ್ರೈವಿಂಗ್ ಕೇಸಸ್ ಮತ್ತು ಸ್ಪೀಡ್ ಕಂಟ್ರೋಲ್ ಮಾಡೋಕ್ಕೆ ಕೆಲವೊಂದು ಕಡೆ ಬ್ಯಾರಿಕೇಡಿಂಗನ್ನು ಹಾಕ್ಕೊಂಡಿದ್ದೀವಿ ಮತ್ತು ನಾಳೆ ಏನು ಮೂವತ್ತೊಂದನೇ ತಾರೀಕು ರಾತ್ರಿ ಏನಿರ್ತದೋ ಅವತ್ತೂ ಸಹ ಪೊಲೀಸ್ ಸಿಬ್ಬಂದಿ ಮತ್ತು ಪೊಲೀಸ್ ಆಫೀಸರ್ಸ್ ಎಲ್ಲ ಸ್ಪೆಷಲ್ ಗಸ್ತಲ್ಲಿ ಮಾಡ್ತಾ ಇರ್ತಾರೆ ಜಿಲ್ಲಾ ಪೊಲೀಸ್ ವತಿಯಿಂದ ಸಾರ್ವಜನಿಕ ಸಾರ್ವಜನಿಕರಿಗೆ ವಿನಂತಿ ಏನಂತಂದರೆ ಈ ಸಮಯದಲ್ಲಿ ಏನು ನಾವು ಆಚರಣೆ ಮಾಡ್ತೀವಿ ಆ ಆಚರಣೆ ಯಾವುದೂ ಪಬ್ಲಿಕ್ಗೆ ತೊಂದರೆ ಕೊಡದಂಗೆ ಆಚರಣೆ ಮಾಡಿ ಬೇಗ ಮನೆಗೆ ತೆರಳುವಂತೆ ನಮ್ಮ ತಮ್ಮಲ್ಲಿ ಕೋರಲಾಗಿದೆ ಅದೇ ನಿಟ್ಟಿನಲ್ಲಿ ಈಗಾಗಲೇ ಏನು ಹೋಟೆಲ್ಸ್ ರಿಸಾರ್ಟ್ಸ್ ಮತ್ತು ಹೋಮ್ ಸ್ಟೇಸ್ ಇದೆ ಅವರ ಹತ್ರ ಅವ್ರ ಜೊತೆಗೆ ನಾವು ಮೀಟಿಂಗನ್ನು ಮಾಡಿ ಅವರು ಸಲಹೆ ಸಲಹೆ ಸೂಚನೆ ಕೊಟ್ಟಿದ್ದೀವಿ ಆ ಸೂಚನೆಯ ಪ್ರಕಾರ ಅವರು ಏನು ಆಚರಣೆ ಮಾಡಿದ್ರಹ ಸಹ ಫಸ್ಟ್ ಬಂದು ಪೊಲೀಸ್ ಹತ್ರ ಪರ್ಮಿಷನ್ ತಗೊಂಡು ಆಮೇಲೆ ಆ ಮಾಡಬೇಕು ಅಂತ ಈಗಾಗಲೇ ಸೂಚನೆ ಕೊಟ್ಟಿದ್ದೀವಿ ಈ ಸಂಬಂಧಪಟ್ಟಂಗೆ ಜಿಲ್ಲಾ ಆಡಳಿತದ ಜೊತೆಗೆ ಮತ್ತು ಏನು ಅಬಕಾರಿ ಇಲಾಖೆ ಜೊತೆಗೆ ನಾವು ಮೀಟಿಂಗ್ ಮಾಡಿ ಸಂಬಂಧಪಟ್ಟ